ಮದುವೆಯಾದ ಕೂಡಲೇ ಶ್ರೀ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಲು ಏಕೆ ಹೇಳುತ್ತಾರೆ? ಸತ್ಯನಾರಾಯಣ ಸ್ವಾಮಿ ವ್ರತ ಮಾಡುವುದು ಪ್ರತಿ ಮನೆಯಲ್ಲೂ ರೂಢಿಯಲ್ಲಿದೆ. ಮದುವೆಯ ಮರುದಿನ ಮನೆಗೆ ಬರುವ ನವದಂಪತಿಗಳೊಂದಿಗೆ ಈ ವ್ರತವನ್ನು ಖಂಡಿತವಾಗಿಯೂ ಮಾಡಲಾಗುತ್ತದೆ. ವಿಶೇಷವಾಗಿ ಕಾರ್ತಿಕ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಗೃಹ ಪ್ರವೇಶ ಶುಭ ಕಾರ್ಯಗಳನ್ನು ಮಾಡಿದ ನಂತರ ಸತ್ಯನಾರಾಯಣ ವ್ರತವನ್ನು ಕರ್ತವ್ಯದಂತೆ ಮಾಡುವುದು ನಮ್ಮ ಅಭ್ಯಾಸ. ಆದರೆ ಸತ್ಯನಾರಾಯಣ ಸ್ವಾಮಿಯವರು ವ್ರತವನ್ನು ಕರ್ತವ್ಯವಾಗಿ ಮಾಡಿ ಎಂದು ಏಕೆ ಹೇಳುತ್ತಾರೆಂದು ನಾವು ಯೋಚಿಸದೇ ಇರಬಹುದು. ಈ ವ್ರತವನ್ನು ಸಂಪ್ರದಾಯದಂತೆ ಮುಂದುವರಿಸುವವರು ಹಲವರಿದ್ದಾರೆ. ಸತ್ಯನಾರಾಯಣ ಸ್ವಾಮಿ ವ್ರತವು ನಮಗೆ ನಾರದರ ಪುಣ್ಯದಿಂದ ಲಭಿಸಿದೆ. ಅವರನ್ನು ಕಲಹಪ್ರಿಯ ಎಂದು ಶಪಿಸುತ್ತೇವೆ. ಆದರೆ ಅವರು ಲೋಕ ಕಲ್ಯಾಣಕ್ಕಾಗಿ ವ್ರತಗಳೆಲ್ಲವನ್ನ ನೀಡಿದ್ದಾರೆ. ಆದುದರಿಂದಲೇ ಇವರಿಗೆ ದೇವರ್ಷಿ ಸ್ಥಾನ ಸಿಕ್ಕಿತು. ಹಾಗಾಗಿ ಈ ವ್ರತವನ್ನು ಜಾತಿ ಧರ್ಮ ಭೇದವಿಲ್ಲದೆ ಯಾರು ಬೇಕಾದರೂ ಆಚರಿಸಬಹುದು. ಮಹಿಳೆಯರು ಸಹ ಅದನ್ನು ಆಕ್ಷೇಪಣೆ ಇಲ್ಲದೆ ಮಾಡಬಹುದು. ಈ ವ್ರತವನ್ನು ಮಾಡೋದರಿಂದ ಕಲಿಯುಗದಲ್ಲಿನ ದುಃಖಗಳು ದೂರವಾಗುತ್ತದೆ, ಸಕಲ ಸಂಪತ್ತು ಪ್ರಾಪ್ತಿಯಾಗುತ್ತದೆ, ಸಂತಾನ ಪ್ರಾಪ್ತಿಯಾಗುತ್ತದೆ, ಸಕಲ ಭಾಗ್ಯಗಳು ವೃದ್ಧಿಯಾಗುತ್ತವೆ ಎಂದು ಸ್ವತಃ ನಾರಾಯಣನು ನಾರದನಿಗೆ ಹೇಳಿದನು. ಮೇಲಾಗಿ ಸತ್ಯನಾರಾಯಣ ಕೇವಲ ವಿಷ್ಣುವಿನ ರೂಪವಲ್ಲ, ಅವನು ಕಲಿಯುಗದ ತ್ರಿಮೂರ್ತಿ ದೇವರು. ಮದುವೆಯಾದ ತಕ್ಷಣ ಈ ವ್ರತವನ್ನ ಮಾಡುವುದರ ಕಾರಣವು ಇದರಲ್ಲಿ ಅಡಗಿದೆ. ಹೊಸ ಜೀವನಕ್ಕೆ ಕಾಲಿಡಲಿರುವ ನವದಂಪತಿಗಳು ಸಕಲ ಸೌಭಾಗ್ಯಗಳಿಂದ ವಿಜೃಂಭಿಸಲಿ, ಆ ಸತ್ಯನಾರಾಯಣನ ಆಶೀರ್ವಾದ ಬೇಕು ಎನ್ನುವ ಕಾರಣದಿಂದ ಮೊದಲು ತಮ್ಮೊಂದಿಗೆ ಸತ್ಯನಾರಾಯಣ ವ್ರತವನ್ನ ಆಚರಿಸುತ್ತಾರೆ. ದಂಪತಿಗಳು ಗರ್ಭಧರಿಸುವ ಮೊದಲು ಈ ವ್ರತವನ್ನ ಆಚರಿಸಿದರೆ ಅವರಿಗೆ ಸಂತಾನ ಭಾಗ್ಯ ದೊರೆಯುತ್ತದೆ ಎಂಬ ನಂಬಿಕೆಯೂ ಇದೆ. ಆದ್ದರಿಂದ ಸತ್ಯನಾರಾಯಣ ವ್ರತವನ್ನ ನವದಂಪತಿಗಳು ಮಾಡುತ್ತಾರೆ. ಸಾಮಾನ್ಯವಾಗಿ ಈ ಸತ್ಯನಾರಾಯಣ ವ್ರತವನ್ನ ಮಾಡಬೇಕೆಂದರೆ ಶುಭ ದಿನವನ್ನ ನೋಡಬೇಕು. ಬಂಧು ಮಿತ್ರರನ್ನ ಕರೆಯಿಸಿ ಪಂಚಭಕ್ಷ ಪರಮಾನ್ನವನ್ನ ಮಾಡಿ ಭಗವಂತನಿಗೆ ಹೂವು ಹಣ್ಣುಗಳನ್ನು ಅರ್ಪಿಸಿ ಭಕ್ತಿಯಿಂದ ಪೂಜೆಯನ್ನ ಮಾಡಿ ಬ್ರಾಹ್ಮಣರಿಗೆ ದಕ್ಷಿಣೆ ತಾಂಬೂಲವನ್ನ ಅರ್ಪಿಸಿ ಭೋಜನವನ್ನ ಸಿದ್ಧಪಡಿಸಬೇಕು. ಸ್ನೇಹಿತರು ಮತ್ತು ಸಂಬಂಧಿಕರು ಪ್ರಸಾದವನ್ನ ಸ್ವೀಕರಿಸಿ ಮತ್ತು ಇತರರಿಗೆ ನೀಡಬೇಕು. ಹೀಗೆ ಮಾಡಿದರೆ ಅವರು ಸಂತೋಷ ಪಡುತ್ತಾರೆ ಮತ್ತು ನಮ್ಮ ಇಷ್ಟಾರ್ಥಗಳನ್ನು ಪೂರೈಸುತ್ತಾರೆ. ಈ ವ್ರತವು ಕಲಿಯುಗದಲ್ಲಿ ವಿಶೇಷವಾಗಿ ಫಲಪ್ರದವಾಗಿದೆ. ಶ್ರೀ ವಿಷ್ಣುವು ನಾರದನಿಗೆ ಈ ವಿಚಾರಗಳನ್ನು ಹೇಳಿದನು ಮತ್ತು ಶೌನಕಾದಿ ಸೂತ ಮಹಾಮುನಿಗಳಿಗೆ ವಿವರಿಸಿದನು. ಈ ಸಂಪೂರ್ಣ ವ್ರತದ ವಿಧಾನವನ್ನು ಸ್ಕಂದ ಪುರಾಣದ ರೇವಾಖಂಡದಲ್ಲಿ ನಾರದ ಮತ್ತು ನಾರಾಯಣನ ಸಂಭಾಷಣೆಯಾಗಿ ನಮಗೆ ವಿವರಿಸಲಾಗಿದೆ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಧರ್ಮೋ ರಕ್ಷತಿ ರಕ್ಷಿತಾ.